Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಲಾಗಲ್ಲಿ ನಾವು ಹಳ್ಳಿಗೆ ಬಂದಿರೋದನ್ನು ನೋಡಿರ್ತೀರ. ಹಳ್ಳಿಯಲ್ಲಿ ಕೊನೆ ಕೊಯ್ಲು ಕೂಡ, ಅಡಿಕೆ ಕೊಯ್ಲು ಕೂಡ ಮುಗಿಸಿದ್ದಾಯಿತು. ನೆಕ್ಸ್ಟ್ ಡೇ ಏನು ಲಾಗ್ ಮಾಡಿಲ್ಲ, ಅದಕ್ಕೂ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಮ್ಮ ಬದನೆಕಾಯಿ ಬೇಯಿಸೋಕೆ ಕೇಳಿದ್ರು, ಬಜ್ಜಿ ಮಾಡ್ತೀನಿ ಅಂತ ಬದನೆಕಾಯಿ ಬೇಯಿಸಿದ್ದೀನಿ. ಆಮೇಲೆ ಸಾಂಬಾರಿತ್ತು ಸ್ವಲ್ಪ, ಆಮೇಲೆ ಬದನೆಕಾಯಿ ಬಜ್ಜಿ, ಆಮೇಲೆ ಟೊಮೆಟೊ ಹಸಿ, ಆಮೇಲೆ ಮೊಸರು ಮಜ್ಜಿಗೆ ಎಲ್ಲ ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ಮತ್ತೇನು ಜಾಸ್ತಿ ಲಾಗ್ ಮಾಡೋಕ್ಕಾಗಿಲ್ಲ. ಆಮೇಲೆ ಮಧ್ಯಾಹ್ನ ಟೀ ಕೂಡ ಕುಡ್ದಿದ್ದಾಯಿತು. ಇನ್ನು ಶಿರಾ ಎಲ್ಲ ಮಾಡಿದ್ವಲ್ಲ, ಚಕ್ಕುಲಿ ಅದು ಇದೆಲ್ಲ ಇತ್ತು. ಆಮೇಲೆ ವಾಕಿಂಗ್ ಹೊರಟ್ವಿ.
ಹಾಯ್ ಮಾಡು ಎಲ್ಲಕ್ಕೂ, ಹಾಯ್ ಹೇಳು, ಹೇಳು, ಹಾಯ್ ಹೇಳು. Hi, welcome back to channel ಹೇಳು. ನಾನು ಯುಕ್ತ ವಾಕಿಂಗಿಗೆ ಬಂದಿದ್ದೀವಿ. ಯುಕ್ತಳಿಗೆ ಬಾಲ್ ಆಟ ಆಡಬೇಕಂತೆ ಅಲ್ಲನೇ. ಹ್ಞೂ ಯುಕ್ತಳ ಹಲ್ಲು ಮುರಿದೋಗಿದೆ ಮೊನ್ನೆ ಬಿದ್ದುಬಿಟ್ಟು. ಅವಳು ನೆಗಾಡಿದ್ರೆ ಮಜಾ ಕಾಣುತ್ತೆ ಇವಾಗ. ತೋರಿಸು, ಬಾಲ್ ತೋರಿಸು. ಏ ಹಾಂ
ಹಸ್ಬಾಳಣ್ಣಿದ್ದು ಬಾ. ಹಾಂ,
ಎ ಫಾರ್ ಆ್ಯಪಲ್. ನೀ ಮಣ್ಣು ಆಡಲಿಲ್ಲ ಬಾ. ಇದಣಿ ಮೀಮಿ ಅಜ್ಜೋದ. ಹ್ಞೂ ಮೈಯೆಲ್ಲ ಹೊಲ್ಸು ಮಾಡ್ಕೊಂಡಿಲ್ಲ. ಹಾಂ, ಇವಾಗ ಅಜ್ಜಿ ಮೊಮ್ಮಗಳು ಹೊರಟ್ರು ನೋಡಿ.
ಯುಕ್ತ ಈಗ ಅಮ್ಮನ ಜೊತೆ ವಾಕಿಂಗಿಗೆ ಹೋಗಿದ್ದಾಳೆ. ಸೊ ನಾನು ಇಲ್ಲಿ ಬೇಣಕ್ಕೆ ಬಂದು ಕೂತ್ಕೊಂಡಿದ್ದೀನಿ ಮೇಲ್ಗಡೆ ಮನೆ ಹತ್ರ. ಸುತ್ತಲೂ ಗ್ರೀನ್ರಿ ಅಂತೂ ಸಖತ್ತಾಗಿ ಇರುತ್ತೆ, ಆರಾಮಾಗಿ ಕೂತ್ಕೊಂಡು ಹರಟೆ ಹೊಡೆಯೋಕ್ಕೆಲ್ಲ ಚೆನ್ನಾಗಿರುತ್ತೆ ಸಂಜೆ ಟೈಮಲ್ಲಿ. ಹಿಂದಿನ ಸಲ ಮೇಲ್ಗಡೆ ಮನೆ ಹತ್ರ ಅಡಿಕೆ ಕೊಯ್ಲೆಲ್ಲ ಮುಗಿದ ತಕ್ಷಣ ಪಾರ್ಟಿ ಎಲ್ಲ ಮಾಡಿದ್ವಿ ಬೇಣದಲ್ಲಿ, ಎಲ್ಲರ ಮನೆಯವರು ಸೇರಿಕೊಂಡು. ಅದು ನೋಡಿರ್ಬೋದು, ಹೋದ ವರ್ಷನ ಅದಕ್ಕೂ ಹಿಂದಿನ ವರ್ಷನ ಏನೋ ಮಾಡಿದ್ದು. ಆಮೇಲೆ ಇಲ್ಲಿ ಚಿಕ್ಕಪ್ಪ ಮತ್ತು ಅಲೋಕ ಎಲ್ಲ ಕೆಲಸ ಮಾಡ್ತಾಯಿದ್ರು, ಅದು ಇದು ಅಂತ ಹರಟೆ ಹೊಡಿತಾ ಇದ್ವಿ ಇಲ್ಲೇ.
ತಗ್ಬಾ
ಯುಕ್ತ ಮತ್ತು ಅಮ್ಮ ಕೂಡ ಬಂದರು ಒಂದು ರೌಂಡ್ ತಿರ್ಕೊಂಡು.
ತಗ್ಬಾರೇ, ತಗ್ಬಾ, ಓಡ್ಕೆದ್ ಬಾ ನೋಡೋಣ.
ಅಮ್ಮ ಅವಳಿಗೆ ಗಿರ್ಗಿಟ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ತಿರುಗುತ್ತಾ ಅಂತ ನೋಡ್ತಾ ಇದ್ದಾಳೆ ಓಡ್ತಾ.
ಬಾರೇ. ಗಾಮಿಯ ಬರ್ತು, ಕಾಡ್ಕೋಣ ಬರ್ತ, ಹಂದಿ ಬರ್ತ, ಎಲ್ಲ ಬರ್ತ.
ಏಯ್
ಅವು ಸರಿ ಆಯ್ತು ಅಲ್ವ ನಿಮಗ? ಕಾಡ್ಕೋಣ ತಿನ್ಕೊಂಡು ಹೋಗಿ.
ಇದೇ ಇದು ಅಮ್ಮನ್ ಕೂಡಾಕಿ ನೀವೊಬ್ಬ ಹೋಗು ಮನೆಗೆ. ಎಂತಕ್ ಬೇಡ, ಅಮ್ಮನ್ ಕೂಡಾಕ ಮನೆ ಇತ್ತು.
ಪ್ಯಾಂಟ್ ಎಲ್ಲ ಈಗ.
ಹಾಗೆ ಮೇಲ್ಗಡೆ ಮನೆ ಹತ್ರ ಹೋದಾಗ ಬಾಳೆ ದಿಂಡನ್ನು ಕಟ್ ಮಾಡಿಕೊಟ್ಟಿದ್ದಂತೆ ಅಲೋಕ. ಅದರಿಂದ ಅಮ್ಮ ಇಲ್ಲಿ ಗಾಡಿ ಮಾಡಿಕೊಡ್ತಿದ್ದಾರೆ ಯುಕ್ತಳಿಗೆ ಆಟ ಆಡೋಕ್ಕೆ. ಮೊದಲೆಲ್ಲ ಮಾಡ್ತಿದ್ವಲ್ಲ, ಬಾಳೆ ದಿಂಡನ್ನು ಕಟ್ ಮಾಡಿ ಗಾಲಿ ಥರ ಮಾಡಿ ಒಂದು ದಾರವನ್ನು ಕಟ್ಟಿ ಎಳ್ಕೊಂಡು ಹೋಗೋದು, ಅವಳಿಗೆ ಆಟ ಆಡೋಕ್ಕೆ ಚೆನ್ನಾಗಾಗತ್ತೆ ಅಂತ. ಅಪ್ಪ ಇಲ್ಲಿ ಚೌಡಮ್ಮನ ಗುಡಿಗೆ ದೀಪನ ಹಚ್ಚೋಕೆ ಹೋಗ್ತಾ ಇದ್ದಾರೆ. ಅವರಿಗೆ ಸಂಜೆ ಆಗೋದ್ರೊಳಗೆ ದೀಪ ಹಚ್ಚಾಗ್ಬಿಡತ್ತೆ, ಸಂಜೆ ಆಗೋದ್ರೊಳಗೆ. ಕೆಳಗಡೆ ಕೆರೆ ಹತ್ರ ಮೂಲ ಸ್ಥಾನ ಅಂತ, ಸೊ ಅಲ್ಲಿ ದೀಪ ಹಚ್ತಾರೆ ಯಾವಾಗಲೂ. ಮಳೆಗಾಲದಲ್ಲಿ ಒಂದು ಮೇಲ್ಗಡೆನೇ ದೀಪ ಹಚ್ತಾರೆ ಹೆಸರು ಹೇಳ್ಬಿಟ್ಟು.
ಮಾರುತಿ ಮಾರುತಿ ಸುಜುಕಿ. ಮುದುಕಿ ತಗೋ. ಎಂತದ ಯುಕ್ತ? ಎಂತದ ಹೇಳು?
ಆಮೇಲೆ ಎಲ್ಲರೂ ಟಿ ವಿ ನೋಡ್ತಾ ಇದ್ದೀವಿ. ಯುಕ್ತದ್ದು ಗಾಡಿ ಆಟ ಆಡೋದೇ ಕೆಲಸ, ಹೊಸದಲ್ವ, ಸೊ ಒಂದಷ್ಟು ಹೊತ್ತು ಆಟ ಆಡಿದ್ಲು ಅದ್ರನ್ನೇ. ರೇಖಾಂಟಿ ಕೂಡ ಬಂದಿದ್ದರು. ಹಾಗೆ ನೆಕ್ಸ್ಟ್ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಮ್ಮ ಇಲ್ಲಿ ಹಲಸಿನಕಾಯಿ ಬಿರಿಯಾನಿ ಮಾಡೋಕ್ಕೆ ಹಲಸಿನಕಾಯಿನ ಹೆಚ್ಚಿಕೊಡ್ತಾ ಇದ್ದಾರೆ. ಸಣ್ಣದಾಗಿ ಹೆಚ್ಕೊಂಡು ಸಿಪ್ಪೆನೆಲ್ಲ ತೆಗೆದುಬಿಟ್ಟು, ಇದು ಎಳೆ ಹಲಸು, ಸಿಕ್ಕಾಪಟ್ಟೆ ಬೆಳೆದಿರೋದಲ್ಲ, ಅದನ್ನು ಫ್ರೈ ಮಾಡಿಕೊಂಡು ಒಗ್ಗರಣೆ ಹಾಕಿಬಿಟ್ಟು ತರಕಾರಿ ಬದಲಿ ಹಲಸಿನಕಾಯಿ ಹಾಕಿದ್ರಾಯ್ತು ಅಷ್ಟೇ, ಪಲಾವ್ ಥರನೇ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸು, ಟೊಮೆಟೊ ಎಲ್ಲ ಹಾಕಿದ್ದೀನಿ ಒಗ್ಗರಣೆಗೆ. ಆಮೇಲೆ ಹೆಚ್ಚಿರೋ ಬೇಯಿಸ್ಕೊಂಡಿದ್ದೀನಿ ಹಲಸಿನಕಾಯಿನ. ಒಂದು ಮೂರ್ನಾಲ್ಕು ಸೀಟಿ ಹೊಡೆಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ ಅದು. ಡೈರೆಕ್ಟಾಗಿ ಬೇಯೋಕೆ ಹಾಕಿದ್ರೆ ಅಷ್ಟು ಕರೆಕ್ಟಾಗಿ ಬೇಯೋಲ್ಲ ಅದು. ಇಲ್ಲಿ ಅಜ್ಜ ಮೊಮ್ಮಗಳು ಶೇಂಗಾ ತಿಂತಾ ಇದ್ದಾರೆ, ಹಸಿವಾಗ್ಬಿಟ್ಟಿದೆ ಅಂತ. ಆಗಲೇ ಎರಡು ಗಂಟೆ ಆಗಿಬಿಟ್ಟಿತ್ತು, ಅವತ್ತು ಸ್ವಲ್ಪ ಲೇಟ್ ಆಗಿತ್ತು. ಅಮ್ಮ ಇಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಡ್ತಿದ್ದಾರೆ. ಹಾಗೆ ರೈಸನ್ನು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಿದರೆ ಆಯಿತು. ನಾವು ಮಾಮೂಲಿ ಅನ್ನ ಊಟಕ್ಕೆ ಮಾಡಿರೋದೇ ತೊಗೊಂಡಿದ್ದೀವಿ. ಪಲಾವ್ ಅಕ್ಕಿ ಆದರೆ ಇನ್ನೂ ಚೆನ್ನಾಗಿ ಉದುರು ಉದುರಾಗಿ ಆಗುತ್ತೆ. ಮಸಾಲನೂ ಅಷ್ಟೇ, ರೆಡಿ ಮಸಾಲ ಕೂಡ ಹಾಕ್ಕೋಬೋದು, ಪಲಾವ್ ಮಸಾಲ ಎಲ್ಲ. ನಾನು ಲೈಟಾಗಿ ಫ್ಲೇವರಿಗೋಸ್ಕರ ಅಷ್ಟೇ ಯೂಸ್ ಮಾಡೋದು, ನಾನು ಹೋಮ್ ಮೇಡ್ ಮಸಾಲಾನೇ ಮಾಡೋದು. ಹಾಗೆ ಒಂದು ಚಪ್ಪೆ ಸಾರು, ಅಂದರೆ ತಿಳಿ ಸಾರು ಥರ ಆಗುತ್ತೆ ಅದು, ಅದನ್ನೊಂದು ಮಾಡಿದ್ವಿ. ಹಾಗೆ ಇದು ಹಲಸಿನಕಾಯಿ ಬಿರಿಯಾನಿ ಇದು ಕೂಡ ರೆಡಿ ಆಯಿತು ಇವಾಗ. ಹಾಗೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಏಳುವರೆ ಆಗಿದೆ. ಈ ಸಲ ಹೋದಾಗ ಜಾಸ್ತಿ ಲಾಗ್ ಮಾಡೋಕ್ಕೆ ಆಗಿಲ್ಲ, ಇದು ಆ್ಯಕ್ಚುಲಿ ಲಾಸ್ಟ್ ಲಾಗು ಮಾಡಿರೋದೇ ಒಂದೆರಡು ಲಾಗ್ ಅಷ್ಟೇ.
ಹ್ಞೂ ಅಯ್ಯ, ಹೂ ಕೊಯ್ತಾಡ? ಹೂವು ಹೂವು ಹೂ ಹೂ ಕೊಯ್ತಾ ಇದ್ದ? ಸಾವಕಾಶ ಸಾವಕಾಶ.
ಸಣ್ಣ ಹೂವು.
ಹ್ಞೂ ಸಣ್ಣ ಹೂ ಕೊಯ್ದ್ಯಾ? ಹ್ಞೂ ತೋರ್ಸು. ಹಾಕ್ಷಿ. ಹಾಂ, ಎಲ್ಲಿಗೆ ಹೊರಟಿದ್ದೇಳು? ಹ್ಞೂ ಬಿಸಿಲು ಕಾಯಿಸಲೆ ಬಾ. ಎಲ್ಲಿ ಹೋಗ್ತೆ? ಅದ್ರ ಮೇಲೆ ಅಂತ ಹಾಕಿಡ್ತೆ? ಎಂತಕ್ಕೆ ಅದು ಹಾಗೆ ಇಟ್ಕೊ ಹೋಗ್ತೀಯಾ? ಹ್ಞೂ ಹ್ಞೂ ನಡಿ. ತಿಂಡಿ ಎಲ್ಲ ತಿಂದಿದ್ದಾಗಿದೆ ಆಲ್ರೆಡಿ. ಬಿಸಿಲು ಕಾಯ್ಸೋಕೆ ಬಂದಿದ್ದೀವಿ ನಾನು ಯುಕ್ತ.
ನನ್ನ ಮೈ ಮೇಲೆ ಬಿಟ್ಟೆ.
ಹ್ಞೂ ಯುಕ್ತ ಬಿಸಿಲು ಕಾಯಿಸ್ತಾ ಕುತ್ಕೊಂಡಿದ್ದೆ, ನಾನು ಇಲ್ಲಿ ಅಟ್ಟಕ್ಕೆ ಬಂದಿದ್ದೀನಿ, ಕೃಷ್ಣನ ಮನೆ ಅಡ್ಡಕ್ಕೆ. ಇಲ್ಲಿ ಅಡಿಕೆನೆಲ್ಲ ಒಣಗಿಸ್ತಾ ಇದ್ರು. ಆಲ್ಮೋಸ್ಟ್ ಎಲ್ಲರ ಮನೆ ಅಡಿಕೆ ಕೊಯ್ಲು ಕೂಡ ಆಗಿದೆ. ಇವಾಗ ಅಡಿಕೆ ಕೂಡ ಒಣಗಿದ್ದಾಯಿತು. ಈ ಸಲ ಹೋದಾಗ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ನನಗೂ ಕೂಡ ಅಷ್ಟೊಂದು ಸರಿಯಾಗಿ ಆರಾಮಿರಲಿಲ್ಲ. ಜನವರಿ ಮಂತ್ ಪೂರ್ತಿ ಸುಮಾರು ಆ ಥಂಡಿ ಅದು ಇದು ಅಂತ ಅರ್ಧ ಲಾಗ್ ಮಾಡೋಕ್ಕೆ ಆಗಿಲ್ಲ. ಆದಷ್ಟು ಲಾಗ್ ಹಾಕಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ತುಂಬ ಜನ ನೋಡ್ತೀರಾ ವಿಡಿಯೋನ. ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ವಿಡಿಯೋ ಲೈಕ್ ಮಾಡಿದ ತಕ್ಷಣ ಜಾಸ್ತಿ ಜನಕ್ಕೆ ನಮ್ಮ ಚಾನಲ್ ರೆಕಮೆಂಡ್ ಆಗುತ್ತೆ. ಸೊ ಅಷ್ಟೇ. ಹಾಗೆ ಈ ವಿಡಿಯೋನ ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಯೂಟ್ಯೂಬಲ್ಲೂ ಕೂಡ ನನ್ನ ಚಾನಲ್ ಇದೆ Shreevlogs ಅಂತ, ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಫೇಸ್ಬುಕ್ಕಲ್ಲೂ Shreevlogs ಅಂತ ಪೇಜ್ ಇದೆ, ಅಲ್ಲಿ ಹೋಗಿ ಫಾಲೋ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ಇನ್ಸ್ಟಾದಲ್ಲಿ ಕೂಡ Vanishree Bhat one three seven ಅಂತ Shreevlogs ಅಂತ ಬ್ರ್ಯಾಕೆಟಲ್ಲಿ ಪೇಜ್ ಇದೆ, ಅಲ್ಲೂ ಕೂಡ ನೀವು ಫಾಲೋ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಕಾಮೆಂಟ್ಸ್ ಮಾಡೋದ್ರಿಂದ ನಮಗೆ ಜಾಸ್ತಿ ವಿಡಿಯೋ ಹಾಕೋಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ. Thank you, thank you for watching. Bye bye.